ಬಂಧುಗಳೇ, ಭೂಷಣ ನಡೆದಾಡಿದ ದೇವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರೀತಿ ಸ್ನೇಹಗಳ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣು. ಕ್ಷಮಿಸಿ, ಮತ್ತೊಮ್ಮೆ ತೆಗೆದುಕೊಳ್ಳಿ. ಓಂ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗಳು.
ದೀಪ ಮುಂದೆ ಇಟ್ಕೊಂಬಿಡಿ, ದೀಪ ಮುಂದೆ ಇಟ್ಕೊಂಬಿಡಿ.
ಪವನ್ ಸಾಮಾನು ತಗೊಂಬರ್ಲಿ. ಗಂಗಾದೇವ ಈಗ ಪಕ್ಷ ಗುರು ಒಬ್ಬ ನಡೀತಾರೆ.
ಗುರುಗಳ
ಮೇಡಮ್ ಮೇಡಮ್ ಮೇಡಮ್.
ಮುಂದೆ ಬಿಡಿ.
ಓಕೆ.
ಮುಂದೆ ಬಿಡಿ. ಅವ್ರನ್ನ ಮುಂದೆ ಬಿಡಿ, ಹೆಂಗಸರ್ನ.
Madam madam.
ಕೋಟಿಗೊಬ್ಬ ಶರಣ ಅನ್ನೋ ಕವನ ಸಂಕಲನವನ್ನ ನಮ್ಮ ಶ್ರೀ ಎಂ ಶಿವಕುಮಾರ್ ಅವರ ಸಾಹಿತ್ಯದಲ್ಲಿ.
ಇಲ್ಲಿ ಊಟ ಮಾಡ್ತಾ ಇದ್ವಿ ಪ್ರಭು ಅದೇ ನಾವೆಲ್ಲ ಊಟ ಮಾಡ್ತಾ ಇದ್ವಿ.
ಸಾಂಬಾರ್ ಈ ಕಡೆ ಆ ಕಡೆ ಹೋಗ್ತದೆ. ಸಾಂಬಾರ್.
ಎನ್ನ ಆರಾಧ್ಯದಿ ಗುರುವರ್ಯರನ್ನು ಎನ್ನ ಸ್ಮರಿಸಿ ಈ ದಿನ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂಥ ಧನಗುರು ಶ್ರೀಗಳಲ್ಲಿ ಶರಣು ಸಮರ್ಪಿಸಿ, ಈ ಕಾರ್ಯಕ್ರಮದ ಆಯೋಜಕರಾದಂತಹ ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷರಾದಂತಹ ಶಿವಕುಮಾರ್ ರವರೇ ಹಾಗೂ ಸಿದ್ಧಗಂಗಾ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತಹ ಮಂಜುನಾಥ್ ರವರೇ ಹಾಗೂ ಮಂಜುನಾಥ್ MRM Manjunath ರವರೇ ಹಾಗೂ ಎಲ್ಲ ಮಂಡ್ಯ ಜಿಲ್ಲೆಯ ಪ್ರೀತಿಯ ಭಕ್ತಾದಿಗಳೇ, ನಿಮ್ಮ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಿ, ಇವತ್ತಿನ ಒಂದು ಪವಿತ್ರವಾದ ದಿವಸ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಏಕೆ ಅಂತಂದರೆ ಪರಮಪೂಜ್ಯರ ಹೆಸರಿನಲ್ಲಿ 117ನೇ ಜಯಂತಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆಚರಿಸ್ತಾ ಇದ್ದಾರೆ ಅಂತಂತಂದರೆ ತುಂಬ ಅದಕ್ಕಿಂತಹ ಪುಣ್ಯ ಮತ್ತು ಕಾರ್ಯ ಬೇರೊಂದಿಲ್ಲ ಅಂತ ನಾನಾದರೂ ಭಾವಿಸಿದ್ದೇನೆ. ಏಕೆ ಅಂತಂದರೆ ಹಸಿದವರಿಗೆ ಅನ್ನ ಹಾಕೋದೇ ದೊಡ್ಡ ಧರ್ಮ ಅಂತ ಹೇಳಿ ಪರಮಪೂಜ್ಯರ ಉಸಿರ ನಾವೆಲ್ಲ ಅರ್ಥಕೊಂಡಿದ್ದೇವೆ. ಅಂತಹ ಒಂದು ದಿನ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಕಾಯಕಯೋಗಿ ಫೌಂಡೇಶನ್ ಅಧ್ಯಕ್ಷರಂತ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ಅವರ ಸಂಗಡಿಗರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ಆಯೋಜಿಸಿಕೊಂಡಿದ್ದಾರೆ.
ಇವತ್ತು 117ನೇ ಜಯಂತಿ ನಾವು ಏಪ್ರಿಲ್ 1ನೇ ತಾರೀಕು ಮಂಡ್ಯ ಜಿಲ್ಲೆಯಲ್ಲಿ ಆಚರಿಸಬೇಕಾಗಿತ್ತು. ಆದರೆ ಸಿದ್ಧಗಂಗಾ ಮಠದಲ್ಲಿ ಆಚರಿಸ್ತಕ್ಕಂತಹ ಸಂದರ್ಭದಲ್ಲಿ ಪರಮಪೂಜ್ಯರು ಎಲ್ಲ ಭಕ್ತಾಶ್ರಯ ಇವತ್ತು ಸಿದ್ಧಗಂಗಾ ಮಠಕ್ಕೆ ಬರಬೇಕು ಅಂತ ಹೇಳಿ ನಾವೆಲ್ಲ ಏಪ್ರಿಲ್ 1ನೇ ತಾರೀಕು ಸಿದ್ಧಗಂಗಾ ಮಠಕ್ಕೆ ಹೋಗಿದ್ದೆವು. ಆನಂತರ ಇವತ್ತು 7ನೇ ತಾರೀಕು ನಾವು ಮಂಡ್ಯ ಜಿಲ್ಲೆಯಲ್ಲಿ ಆಯೋಜಿಸಿದಂಥ ರೂಪುರೇಷೆಗಳನ್ನು ಹಾಕ್ಕೊಂಡು ಇವತ್ತು ಶಿವಕುಮಾರ್ ರವರು ಇವತ್ತು ಕಾಯಕಯೋಗಿ ಫೌಂಡೇಶನ್ ನಡೆದಾಡುವ ದೇವರ ಶಿವಕುಮಾರ್ ಮಹಾಶಿವಯೋಗಿಗಳ ಉದ್ಯಾನವನ ಅನ್ನೋ ಒಂದು ಹೆಸರಿನಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪಿಸಿಕೊಂಡು ಇವತ್ತು ಅನೇಕ ಮಂಡ್ಯ ಜಿಲ್ಲೆಯ ಅನೇಕ ಮಹಾ ದಾಸೋಹ ಅಂತ ಹೇಳಿ ಇವತ್ತು ಬಂದಂತಹ ಭಕ್ತಾದಿಗಳಿಗೆ ಒಂದು ಸಿಹಿ ಊಟದ ಮೂಲಕ ಮತ್ತೆ ಪಾಯಸ, ಬೂಂದಿ ಮತ್ತೆ ಅನ್ನ ಸಾಂಬಾರು ಎಲ್ಲವನ್ನೂ ಸಹ ಮಾಡಿ ಇವತ್ತು ಬಂದಂತಹ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಬೆಳಗ್ಗೆಯಿಂದ ಸಂಜೆವರೆಗೂ ದಾಸೋಹ ಇವತ್ತು ಹಮ್ಮಿಕೊಂಡಿದ್ದಾರೆ. ಅವರಿಗೂ ಮತ್ತು ಅವರ ಸಂಗಡಿಗರಿಗೆ ಪರಮಪೂಜ್ಯರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅವರೂ ಸಹ ಸಿದ್ಧಗಂಗಾ ಮಠಕ್ಕೂ ಮಂಡ್ಯ ಜಿಲ್ಲೆಯಲ್ಲಿ ಶಿವಕುಮಾರ್ ಅವರಿಗೂ ಅವಿನಾಭಾವ ಸಂಬಂಧವಿದೆ. ಏಕೆ ಅಂತಂದರೆ ಅನೇಕ 20 ವರ್ಷಗಳಿಂದನೂ ಸಹ ಅವರ ತಂದೆ ತಾಯಿಯ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ, ಅವರ ಶಿವಕುಮಾರ ಸ್ವಾಮೀಜಿಗಳ ಆಶೆ ಅಂದರೆ ಅವರು ಬೇರೆ ದೇವರು ನನಗಿಲ್ಲ ಅಂತ ಅನ್ನೋ ಮಟ್ಟಿಗೆ ಇವತ್ತು ಶಿವಕುಮಾರ್ ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲೂ ಸಹ ಶಿವಕುಮಾರ ಸ್ವಾಮೀಜಿಗಳು ಹೆಸರು ಇವತ್ತು ಉಳಿದಿದೆ ಅಂತಂದರೆ ಅದಕ್ಕೆ ಕಾರಣಕರ್ತರು ಎಂ ಶಿವಕುಮಾರ್ ಅವರು. ಅದೇ ರೀತಿ ಪ್ರತಿನಿತ್ಯ ಪುಣ್ಯ ಸ್ಮರಣೆ ಆಗಿರಲಿ, ಅವರ ಜನ್ಮ ದಿನಾಚರಣೆ ಆಗಿರಲಿ, ಅವರ ಹೆಸರಲ್ಲಿ ಏನೇ ಕಾರ್ಯಕ್ರಮಗಳಾಗಿರಲಿ ನಾನೇ ನಿಂತು ಮಾಡ್ತೀನಿ ಅನ್ನೋ ಒಂದು ಛಲ ಅವರಲ್ಲಿದೆ. ಆ ಪರಮಪೂಜ್ಯರ ಆಶೀರ್ವಾದ ಮತ್ತು ಅವರ ಕುಟುಂಬದ ಮೇಲಿರಲಿ, ಈ ಮಂಡ್ಯ ಜಿಲ್ಲೆಯ ಜನತೆ ಮೇಲಿರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಮಿಸ್ತಾ ಇದ್ದೇನೆ.
ಸರ್, ಕೋಟ್ಯಾಂತರ ಭಕ್ತರು ಒತ್ತಾಯ ಮಾಡಿದ್ರು ಕೂಡ ಸ್ವಾಮೀಜಿಯವರು ಇದುವರೆಗೂ ಭಾರತ ರತ್ನ
ಭಾರತ ರತ್ನ ಪ್ರಶಸ್ತಿ ಸಿಕ್ಕಿಲ್ಲ. ಯಾಕೆ ಅಂತಂದ್ರೆ ಅವರು ವಿಶ್ವರತ್ನ, ಪ್ರತಿಯೊಬ್ಬರ ಜನಗಳ ಮನಸ್ಸಲ್ಲಿ ಅವರು ಉಳ್ಕೊಂಡಿದ್ದಾರೆ. ಅದು ಸರ್ಕಾರನೇ ತೀರ್ಮಾನ ಮಾಡಬೇಕು. ಏಕೆ ಅಂತಂದ್ರೆ ಈ ಜಗತ್ತಲ್ಲಿ
ಇಂದು ಮಂಡ್ಯ ನಗರದ ಸ್ವರ್ಣಸಂದ್ರದ ಶ್ರೀ ಸಿದ್ಧಗಂಗಾ ಶ್ರೀಗಳವರ ಉದ್ಯಾನವನದಲ್ಲಿ ಪರಮಪೂಜ್ಯ ಶತಾಯುಷಿ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ 117ನೇ ಜನ್ಮದಿನೋತ್ಸವದ ಪ್ರಯುಕ್ತವಾಗಿ ಮಹಾದಾಸೋಹದ ಕಾರ್ಯಕ್ರಮವನ್ನು ಕಾಯಕಯೋಗಿ ಫೌಂಡೇಶನ್ ಹಾಗೂ ಮಂಡ್ಯ ಜಿಲ್ಲಾ ಸಿದ್ಧಗಂಗಾ ಬಳಗ ಮತ್ತು ವಿದ್ಯಾರ್ಥಿಗಳ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದು, ಈ ಒಂದು ಸಭೆಯಲ್ಲಿ ಭಾಗವಹಿಸಿರುವಂತಹ ರಾಮಯೋಗೀಶ್ವರ ಮಠದ ಪೂಜ್ಯ ಸ್ವಾಮೀಜಿಯರಲ್ಲಿ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಈ ಒಂದು ಸಂಯೋಜಕರಲ್ಲಿ ಹಾಗೂ ಜಿಲ್ಲೆಯ ಎಲ್ಲ ಆಸ್ತಿಕ ಭಕ್ತ ಮಹಾಶಯರೇ, ಇವತ್ತು ಬಹಳ ವಿಶೇಷವಾಗಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ಕಂಡಂತಹ ಒಂದು ಸುದಿನ. ಅವರು ಮುಖ್ಯವಾಗಿ ಕಾಯಕ, ದಾಸೋಹ ಮತ್ತು ಶಿಕ್ಷಣ ಈ ಮೂರನ್ನು ಮುಖ್ಯ ಗುರಿಯಾಗಿಸಿಕೊಂಡು ನಾಡಿನಾದ್ಯಂತ ಸುಮಾರು 10,000ಕ್ಕೂ ಹೆಚ್ಚು ಬಡ ಮಕ್ಕಳಿಗೆ ಪ್ರತಿನಿತ್ಯ ಅನ್ನ, ಆಶ್ರಯ ಮತ್ತು ವಸತಿಯನ್ನು ಕೊಟ್ಟಂತಹ ಕೀರ್ತಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿ ಸಲ್ಲುತ್ತದೆ. ಆ ದೃಷ್ಟಿಯನ್ನು ಇಟ್ಟುಕೊಂಡು ಅವರ ಪರಮ ಅನುಯಾಯಿಗಳಾಗಿ ನಮ್ಮ ಶಿವಕುಮಾರ್ ಅವರು ಸುಮಾರು 20 ವರ್ಷದಿಂದ ಈ ಉದ್ಯಾನವನವನ್ನು ಅತ್ಯಂತ ಹಸಿರೀಕರಣವನ್ನು ಮಾಡಿಕೊಂಡು ಈ ಒಂದು ಭಾಗದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರ ಸಂಸ್ಮರಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಸಹ ಸುಮಾರು 10,000 ಜನರಿಗೆ ಇಲ್ಲಿ ಮಹಾದಾಸೋಹವನ್ನು ನಡೆಸುವಂತಹ ಒಂದು ಸದಿಚ್ಛೆಯನ್ನು ಹೊಂದಿ ಆ ಒಂದು ಕಾಯಕಕ್ಕೆ ಇವತ್ತು ಒಂದು ಕಾಯಕಲ್ಪವನ್ನು ಕೊಡ್ತಿದ್ದಾರೆ. ಇವತ್ತು ಈಗಾಗಲೇ ವೇದಿಕೆ ಮುಖಾಂತರ ಕೋಟಿಗೊಬ್ಬ ಶರಣ ಎನ್ನುವಂಥ ಕಮಲ ಸಂಕಲನ ಬಿಡುಗಡೆ ಆಗಿ ಬಂದಿದೆ. ಯಾವನು ಹಸಿದವನಿಗೆ ತೃಪ್ತಿಯನ್ನು ಮಾಡುವುದೇ ನಿಜವಾದ ಸಂತೋಷ ಅಂತೇಳಿ ಇಷ್ಟಪಟ್ಟಂಥವ್ರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು. ಅಂತ ಹಸಿದವರಿಗೆ ಅನ್ನವನ್ನು ಕೊಡುವುದೇ ನಿಜವಾದ ಕಾಯಕ ಅನ್ನುವಂತಹ ವ್ಯಕ್ತಿತ್ವವನ್ನು ಹೊಂದುವಂಥವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು. ಅಂತಹ ಅಕ್ಷರಶಃ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಗುರುದ್ವಯರು ಹಾಗೂ ಈ ಒಂದು ಕಾಯಕಯೋಗಿ ಫೌಂಡೇಶನ್ ಇರ್ಬೋದು, ನಡೆದಾಡುವ ದೇವರ ಕಾಯಕಯೋಗಿ ಫೌಂಡೇಶನ್ ಇರ್ಬೋದು, ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಸಮಿತಿ ಸದಸ್ಯರೆಲ್ಲರೂ ಸೇರಿ ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಜಿಲ್ಲೆಯ ಎಲ್ಲ ಜನತೆಗೆ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಈ ಮೂಲಕ ಹಾರೈಸುತ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಸಿದ್ಧಗಂಗಾ ಶ್ರೀಗಳ 117ನೇ ಜನ್ಮದಿನಾಚರಣೆಯನ್ನು ಮಂಡ್ಯದಲ್ಲಿ ಇವತ್ತು ಸಿದ್ಧಗಂಗಾ ಶ್ರೀಗಳ ಉದ್ಯಾನವನದಲ್ಲಿ ನಾವು ದೇವರ ಹುಟ್ಟುಹಬ್ಬವನ್ನು ಮಾಡ್ತಾ ಇದ್ದೇವೆ. ಪರಮಪೂಜ್ಯರೇ ನಮಗೆ ದೇವರು, ನಾವು ದೇವರನ್ನು ಕಂಡಿಲ್ಲ. ಅಂತಹ ದೇವರ ಜನ್ಮದಿನಾಚರಣೆಯನ್ನು ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ತುಂಬ ಸಂತೋಷಕರವಾದಂತಹ ಸಂಗತಿ. ಈ ಮಹಾದಾಸೋಹಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲರಿಗೂ ಮತ್ತು ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಬೇಬಿ ಬೆಟ್ಟ ಶ್ರೀಗಳಿಗೆ ಮತ್ತು ಧನಗೂರು ಶ್ರೀಗಳಿಗೆ ಮತ್ತು ಶಿವಪುರ ಗ್ರಾಮದ ಶ್ರೀಗಳಿಗೆ ಎಲ್ಲ ಪೂಜ್ಯರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸ್ತಾ ಈ ಇವತ್ತು ಭಾರತ ರತ್ನ ನೀಡಬೇಕು ಅಂಥೇಳಿ ಹಲವಾರು ಕಡೆ ಚರ್ಚೆ ಆಗ್ತಾ ಇದೆ. ಇದು ಕೇಂದ್ರ ಸರ್ಕಾರಕ್ಕೆ ಅಂಧತ್ವ ಬಂದಿದೆ. ಅವರು ಎಷ್ಟೋ ಜನರಿಗೆ ಭಾರತ ರತ್ನವನ್ನು ನೀಡಿದ್ದಾರೆ. ಪರಮಪೂಜ್ಯರು ವಿಶ್ವರತ್ನ, ಅವ್ರಿಗೆ ಯಾವುದೇ ರತ್ನ ಅವಶ್ಯಕತೆ ಇಲ್ಲ. ಭಾರತ ರತ್ನ ಕೊಟ್ಟರೆ ಭಾರತ ರತ್ನಕ್ಕೆ ಗೌರವವೇ ಹೊರತು ಪರಮಪೂಜ್ಯರಿಗೇನೂ ಅಲ್ಲ. ಹಾಗಾಗಿ ಈಗಾದ್ರೂ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ಪರಮಪೂಜ್ಯರಿಗೆ ನೀಡಬೇಕು ಅಂತೇಳಿ ನಾವು ಭಕ್ತರು ಆಗ್ರಹಿಸ್ತೇವೆ. ಸ್ವಾಮೀಜಿಗಳಿಗೆ ಆದರೆ ಅವಶ್ಯಕತೆ ಇಲ್ಲ. ಹಾಗಾದರೆ ನಾವು ಭಕ್ತರಿದಿರವಲ್ಲ, ನಾವು ನಿರಂತರವಾಗಿ ಆಗ್ರಹಿಸೋದೇನು ಅಂದರೆ ಪರಮಪೂಜ್ಯರಿಗೆ ಅವರು ರಾಷ್ಟ್ರಸಂತ, ಈ ದೇಶವನ್ನು ಕಟ್ಟುವಂತಹ ಶಿಕ್ಷಣವನ್ನು, ಸಂಸ್ಕಾರವನ್ನು, ಧಾರ್ಮಿಕತೆಗೆ ಭದ್ರ ಬುನಾದಿಯನ್ನು ಪರಮಪೂಜ್ಯರು ಹಾಕಿದ್ದಾರೆ. ಆ ರಾಷ್ಟ್ರಸಂತ ಪ್ರಶಸ್ತಿನೂ ಕೊಡಬೇಕು ಅವ್ರಿಗೆ, ಭಾರತ ರತ್ನ ಪ್ರಶಸ್ತಿನೂ ಕೊಡಬೇಕು. ಅವರು ನಮ್ಮೆಲ್ಲರ ನಡೆದಾಡುವ ದೇವರಾಗಿರೋದ್ರಿಂದ ಅವರು ಯಾವಾಗಲೂ ಕೋಟ್ಯಾಂತರ ಭಕ್ತರ ಭಾವಕೋಶದಲ್ಲಿ ನೆಲೆಯಾಗಿದ್ದಾರೆ. ಇವತ್ತು ನಮ್ಮ ಸಿದ್ಧಗಂಗಾ ಶ್ರೀಗಳ ಉದ್ಯಾನವನದಲ್ಲಿ ಈ ಒಂದು ಅದ್ಭುತವಾದ ಮಹಾದಾಸೋಹ ನಡೀತಾ ಇದೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ಸಾವಿರಾರು ಜನಕ್ಕೆ ನಾವು ದಾಸೋಹವನ್ನು ಸಿದ್ಧಪಡಿಸ್ಕೊಂಡಿದ್ದೇವೆ. ದಾಸೋಹ ಅಂದರೆ ದುರಹಂಕಾರವನ್ನು ಬಿಟ್ಟು ನಿರಹಂಕಾರಿಯಾಗಿ ಬಡಿಸೋದನ್ನೇ ದಾಸೋಹ ಅಂತ ಕರೀತಾರೆ. ಪರಮಪೂಜ್ಯರು ಹಾಕಿಕೊಟ್ಟಂಥ ಈ ದಾಸೋಹ ಸಂಸ್ಕೃತಿಯನ್ನು ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ವಿ. ಇದು 4ನೇ ವರ್ಷ. ನಾವು 20 ವರ್ಷಗಳಾಯಿತು ಈ ಉದ್ಯಾನವನವನ್ನು ದತ್ತು ತೆಗೆದುಕೊಂಡು. ಸದಾ ಪರಮಪೂಜ್ಯರ ಹೆಸರು ಹಸಿರಾಗಿರಲಿ ಅನ್ನೋ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.